ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಕ್ರಾಂತಿ ಹಬ್ಬದ Vlog ಮಾಡ್ತಾಯಿದ್ದೀನಿ. ನಾನೊಂದು 10 ಡೇಸ್ ಊರಿಗೆ ಹೋಗಿದ್ದೆ, ಹಂಗಾಗಿ ನಾನು Vlog ಹಾಕ್ಲಿಕ್ಕೂ ಆಗ್ತಿರಲಿಲ್ಲ, ಶಾರ್ಟ್ಸ್ ಹಾಕ್ಲಿಕ್ಕೂ ಆಗಲಿಲ್ಲ, ತುಂಬ ಲೇಟ್ ಆಗಿಬಿಡ್ತು. ಇವತ್ತು ನಾನು ಹಬ್ಬದನ್ನು ನಾನು ನೈಟ್ ಬಂದೆ. ನಾನು ನೈಟ್ 12:30ಗೆ ಬಂದು ಬೆಳಿಗ್ಗೆನೇ ನಾನು ಹಬ್ಬ ಎಷ್ಟು ಸಾಧ್ಯವೋ ಆ ರೇಂಜಲ್ಲಿ ನಾನು ಹಬ್ಬ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಹಬ್ಬ ಅಂದರೆ ಎಲ್ಲರಿಗೂ ಗೊತ್ತು, ಮಾಮೂಲಿ ಎಣ್ಣೆ ಸ್ನಾನ ಮಾಡ್ತಾಯಿರ್ತೀವಿ. ಸಾಮಾನ್ಯ ಎಲ್ಲ ಹಬ್ಬಕ್ಕೂ ಎಣ್ಣೆ ಸ್ನಾನ ಅಂದರೆ ಏನೋ ಒಂಥರ ನಾವು ಶುದ್ಧವಾಗ್ತೀವಿ ಅನ್ನೋದೊಂದು ಕಲ್ಪನೆ ಮುಖಾಂತರ ನಾನು ಎಣ್ಣೆ ಸ್ನಾನ ಮಾಡ್ತಾಯಿರ್ತೀನಿ ಸ್ವಲ್ಪ. ಹಂಗೆ ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ, ಒಂದು ಆಲಿವ್ ಆಯಿಲು ಮತ್ತು ಕೋಕೋನಟ್ ಆಯಿಲು, ಮತ್ತು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿದ್ದೀನಲ್ಲ ಅಂತ ಅದಕ್ಕೆ ನಿಂಬು ಹಾಕ್ತಾಯಿದ್ದೀನಿ. ತಲೆಗೆಲ್ಲ ಕೂದಲಿಗೆಲ್ಲ ಹಚ್ಚಿದ್ರೆ ಒಳ್ಳೆಯದು ಅಂತ. ಆ 3 ಎಣ್ಣೆನೂ 2 ಎಣ್ಣೆ ಮಿಕ್ಸ್ ಮಾಡಿ ಅದಕ್ಕೆ ನಿಂಬು ಹಾಕಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಹಾಗೆ ನಾನು ಆಯಿಲ್ ಹಾಕಿ ಸ್ನಾನ ಮಾಡಿದೆ. ಸ್ನಾನ ಮಾಡಿ ಆದಮೇಲೆ ನಾನು ಹಬ್ಬಕ್ಕೆ ಏನೇನು ಮಾಡಬೇಕು, ಸಂಕ್ರಾಂತಿ ಹಬ್ಬದ ವಿಶೇಷ ಏನು ಅಂತ ಅಂದರೆ ಎಳ್ಳು ಬೆಲ್ಲ. ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡಲಿಲ್ಲ ಅಂದರೆ ಎಳ್ಳು ಬೆಲ್ಲ ಅಂತೂ ಕಂಪಲ್ಸರಿ ಮಾಡಲೇಬೇಕಿತ್ತು. ಅದಕ್ಕೆ ಅದನ್ನು ಮಾಡ್ತಾಯಿದ್ದೀನಿ ನಾನು. ನಮ್ಮ ಹುಡುಗರೆಲ್ಲ ಚಿಕ್ಕವ್ರು ಇರ್ಬೇಕಾದ್ರೆ ಎಳ್ಳು ಬೆಲ್ಲ ಎಲ್ಲ ತುಂಬ ಜಾಸ್ತಿ ಮಾಡಿ ಪಾಕೆಟ್ ಮಾಡಿ ನಾನು ಹುಡುಗರಿಗೆ ಸ್ಕೂಲಿಗೆಲ್ಲ ಹಂಚಲಿಕ್ಕೆ ಮತ್ತು ಅವ್ರ ಮೇಡಮರಿಗೆಲ್ಲ ಕೊಡಲಿಕ್ಕೆ ತಗೊಂಡೋಗೋರು ಹುಡುಗರು ಭಾಳ ಭಾಳಷ್ಟು. ಅದನ್ನೆಲ್ಲ ನಾನು ಮಾಡ್ತಾಯಿದ್ದೆ. ಈ ಸರಿ ನಾನು ತುಂಬ ಕಡಿಮೆ, ಈಗಂತೂ ನಮ್ಮ ಹುಡುಗರೆಲ್ಲ ಬೇರೆ ಕಡೆ ಇರೋದ್ರಿಂದ ನಾನು ತುಂಬ ಕಡಿಮೆ ಮಾಡಿದ್ದೆ. ನಾನೇ ಇಲ್ಲೇ ಅಕ್ಕಪಕ್ಕ ಮನೆಗಂತ ಮಾಡ್ತಾಯಿದ್ದೆ. ಅದು ಇವತ್ತು ನಿನ್ನೆ ಸಾಯಂಕಾಲ ಬಂದಿರೋದ್ರಿಂದ ನಾನು ಜಾಸ್ತಿ ಮಾಡಲಿಕ್ಕಾಗಲಿಲ್ಲ ನನಗೆ. ನಾನು ಸ್ವಲ್ಪನೇ ಸ್ವಲ್ಪ ನಾವಿಬ್ಬರಿಗೆ ಅಷ್ಟೇ ಎಷ್ಟು ಬೇಕೋ ಅಷ್ಟು ನಾನು ಜಲ್ದಿ ಸಡನ್ನಾಗಿ ಎಷ್ಟು ಆಗ್ತಾವೋ ಅಷ್ಟನ್ನು ಮಾತ್ರ ನಾನು ಮಾಡ್ಕೊಂಡೆ. ನಾನು ಎಳ್ಳು ಬೆಲ್ಲ ಮಾಮೂಲಿ ಎಳ್ಳು ಬೆಲ್ಲ ಮಾಡೋದೆಲ್ಲರಿಗೂ ಗೊತ್ತೇ ಇರುತ್ತೆ, ಸಾಮಾನ್ಯ ಅದೇ ಥರ ನಾನು ಸಿಂಪಲಾಗಿ ಮಾಡಿದೆ. ಅದಾದಮೇಲೆ ಪಲ್ಯ ಮಾಡ್ತೀವಿ. ಪಲ್ಯ ಅಂದರೆ ನಾವು ಈ ಸಂಕ್ರಾಂತಿ ಹಬ್ಬದ ವಿಶೇಷ ಅಂದರೆ ಎಲ್ಲ ಮಿಕ್ಸ್ ವೆಜಿಟೇಬಲ್ಸ್ ಹಾಕಿ ಪಲ್ಯ ಮಾಡೋದು. ಎಲ್ಲ ಏನೇನು ವೆಜಿಟೇಬಲ್ಸ್ ಇರುತ್ತೋ ಅದೆಲ್ಲದನ್ನು ಹಾಕಿ ಮಾಡಬೇಕು ಆ ಥರ. ಇಲ್ಲಾಂದರೆ ಎಲ್ಲ ಸೊಪ್ಪು ಮಿಕ್ಸ್ ಕಾಳುಗಳು ಹಾಕಿ ಮಾಡೋದು ಮತ್ತು ಮಿಕ್ಸ್ ಸೊಪ್ಪು ಹಾಕಿ ಮಾಡೋದು, ಆ ಥರ ವಿಶೇಷ. ಹಾಗಾಗಿ ನಾನು ಸ್ವಲ್ಪನೇ ನಾನು ಕಾಳೇನು ನೆನೆ ಇಟ್ಟಿಲ್ಲ ಮತ್ತು ಸ್ವಲ್ಪ ಸೊಪ್ಪುಗಳೆಲ್ಲ ತರಲಿಕ್ಕಾಗಲಿಲ್ಲ, ಹಾಗಾಗಿ ತರಕಾರಿ ಅಷ್ಟೇ ಹಾಕಿ ನಾನು ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾಮೂಲಿ ಒಗ್ಗರಣೆ ಕೊಟ್ಟೆ, ಸಾಸಿವೆ ಜೀರಿಗೆ ಹಾಕಿ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಈರುಳ್ಳಿ ಕರಿಬೇವು ಟೊಮೊಟೊ ಹಾಕಿ ಒಗ್ಗರಣೆ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ವೆಜಿಟೇಬಲ್ಸು ಒಂದು 4-5 ಥರ ವೆಜಿಟೇಬಲ್ಸ್ ತಂದಿದ್ದರು, ಅದನ್ನೆಲ್ಲ ಮಿಕ್ಸ್ ಮಾಡಿ ಕಟ್ ಮಾಡಿದ್ದೀನಿ. ಅದಕ್ಕೇ ನಾನು ಅವರೆಕಾಳು ಕೂಡ ಸುಲ್ದು ಹಾಕಿದ್ದೀನಿ ನಾನು. ಇದಕ್ಕೇ ಸಪ್ರೇಟ್ ಇನ್ನೇನು ಮಾಡೋದು ತುಂಬ ವಜೆ ಆಗುತ್ತೆ ಅಂತ ನಾನು ಅವರೆಕಾಳು ಕೂಡ ಇದಕ್ಕೆ ಸೇರಿಸ್ಬಿಟ್ಟಿದ್ದೀನಿ ಸುಲಿದ್ಬಿಟ್ಟು ಸ್ವಲ್ಪ. ಇದನ್ನು ಈಗ ನಾನು ಒಗ್ಗರಣೆಗೆ ಕೊಡ್ತಾಯಿದ್ದೀನಿ. ಈಗ ಆಲ್ರೆಡಿ ಒಗ್ಗರಣೆ ಫ್ರೈ ಆಗಿದೆ. ಅದಕ್ಕೆ ಈಗ ಸ್ವಲ್ಪ ತರಕಾರಿ ಕೂಡ ಹಾಕೋಣ. ತರಕಾರಿ ಕೂಡ ಸೇರಿಸಿ ಒಂದೆರಡು ಸರಿ ಇದನ್ನು ಸ್ವಲ್ಪ ಒಂದು 2 ಮಿನಿಟ್ಸ್ ಫ್ರೈ ಮಾಡಿಬಿಟ್ರೆ ಸರಿಯಾಗಿಬಿಡುತ್ತೆ. ಈಗ ಈ ಸೀಸನಲ್ಲಿ ಅವರೆಕಾಯಿ, ಗೆಣಸು, ಕಬ್ಬು ಎಲ್ಲ ತುಂಬ ಜಾಸ್ತಿ ಯೂಸ್ ಮಾಡ್ತಾರೆ. ಈ ಹಬ್ಬಕ್ಕೆಲ್ಲ ವಿಶೇಷ ಕಡಲೆಕಾಯಿ, ಅವರೆಕಾಳು ಮತ್ತು ಗೆಣಸು ಎಲ್ಲ ಬೇಯಿಸೋದು. ನಾನು ಅದು ಯಾವುದೂ ಮಾಡಿಲ್ಲ, ಸುಮ್ಮನೆ ಪೊಂಗಲ್ ಥರ ಮಾಡೋಣ ಅಂತ ಅಷ್ಟೇ ಮಾಡ್ತಾಯಿದ್ದೀನಿ ಸಿಂಪಲ್ಲಾಗಿ. ಮತ್ತು ಅದಕ್ಕೆ ಈ ಮಸಾಲ ರೆಡಿ ಮಾಡ್ಕೊಳ್ಲಿಕ್ಕೆ ಸ್ವಲ್ಪ ಕೊಬ್ಬರಿ ತಗೊಂಡಿದ್ದೀನಿ ಮತ್ತು ಬೆಳ್ಳುಳ್ಳಿ ತಗೊಂಡಿದ್ದೀನಿ, 1 ಸ್ಪೂನಷ್ಟು ನಾನು ಸಾಸಿವೆ, ಅಲ್ಲಲ್ಲ ಇದು ಏನಪ್ಪ ಇವು ಗಸಗಸೆ ತಗೊಂಡಿದ್ದೀನಿ. ಮತ್ತು 1 ಸ್ಪೂನಷ್ಟು ನಾನು ಎಳ್ಳು ತಗೊಂಡಿದ್ದೀನಿ. ಮತ್ತು 1 ಸ್ಪೂನಷ್ಟು ನಾನು ಶೇಂಗಾ ಬೀಜ ತಗೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ತಗೊಂಡಿದ್ದೀನಿ. ಈ ಸೀಸನ್ಗೆ ತಕ್ಕಂತೆ ಯಾವ್ದ್ಯಾವುದು ಯಾವ್ಯಾವ ಸೀಸನ್ನಾಗಿ ಅಡುಗೆ ಮಾಡಬೇಕು ಅನ್ನೋದನ್ನು ಹಿಂದ್ಲ ಕಾಲದವರು ತುಂಬ ಇಂಟೆಲಿಜೆಂಟಾಗಿ ಎಲ್ಲ ಪ್ರಿಪೇರ್ ಮಾಡಿರ್ತಾರೆ. ನೋಡಿ, ಈ ಸಂಕ್ರಾಂತಿ ಹಬ್ಬಕ್ಕೆ ಎಲ್ಲ ಪೂರ್ತಿ ಕೈ ಕಾಲು ಎಲ್ಲ ಡ್ರೈ ಡ್ರೈ ಆಗಿರೋದ್ರಿಂದ, ಚಳಿಗಾಲ ಜಾಸ್ತಿ ಇರೋದ್ರಿಂದ ಆ ಸೀಸನ್ಗೆ ಏನೇನು ಬೇಕೋ ಅದನ್ನೇ ಫುಡ್ ರೆಡಿ ಮಾಡ್ತಾರೆ. ಇಲ್ಲಿ ಸ್ವಲ್ಪ ಎಳ್ಳು ಬೆಲ್ಲ ಮತ್ತು ಎಳ್ಳು ಕೊಬ್ಬರಿ ಎಲ್ಲ ಜಾಸ್ತಿ ಯೂಸ್ ಮಾಡ್ತೀವಿ. ಯಾಕಂದರೆ ಡ್ರೈ ಸ್ಕಿನ್ಗೆ ಸ್ವಲ್ಪ ಆಯಿಲ್ ಜಾಸ್ತಿ ಕಂಟೆಂಟ್ ಜಾಸ್ತಿ ಒಳಗೋದಂಗೆಲ್ಲ ಸ್ಕಿನ್ನೆಲ್ಲ ಗ್ಲೋ ಬರುತ್ತೆ ಅನ್ನೋ ದೃಷ್ಟಿಯಿಂದ ಸ್ವಲ್ಪ ಆಯಿಲ್ ಕಂಟೆಂಟ್ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಅದೇ ಥರ ನಾನು ಇಲ್ಲಿ ಈ ಮಸಾಲೆ ಕೂಡ ಸ್ವಲ್ಪ ಎಳ್ಳು ಮತ್ತು ಕೊಬ್ಬರಿ ಮತ್ತು ಗಸಗಸೆನ ಯೂಸ್ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ಅಂತ. ಮತ್ತು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ರುಚಿಗೆ ತಕ್ಕಷ್ಟು. ಮತ್ತು ಧನಿಯಾ ಪೌಡರ್ ಸ್ವಲ್ಪ 1 ಸ್ಪೂನಷ್ಟು, ಅದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕ್ಲೋಸ್ ಮಾಡಿಬಿಟ್ರೆ ಇದನ್ನು ಒಂದು 5 to 6 minutes ಇದೆಲ್ಲ ಪೂರ್ತಿ ಬಾಯ್ಲ್ ಆಗೋವರೆಗೂ ಕ್ಲೋಸ್ ಮಾಡಿಸ್ಬಿಟ್ರೆ ಅದು ಪಲ್ಯ ರೆಡಿ ಆಗಿಬಿಡುತ್ತೆ. ಇದೊಂಥರ ನೋಡಿ ಚೆನ್ನಾಗಿ ಡ್ರೈ ಪಲ್ಯ ಥರನೂ ಇರೋದಿಲ್ಲ, ಪೂರ್ತಿ ಗ್ರೇವಿ ಥರನೂ ಇರೋಲ್ಲ, ಸ್ವಲ್ಪ ಡ್ರೈ ಗೊಜ್ಜು ಥರ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಇನ್ನೂ ಸ್ವಲ್ಪ ಹಾರಿದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ. ಪಲ್ಯ ಈಗ ರೆಡಿ ಆಯಿತು. ಪಲ್ಯ ರೆಡಿ ಆದಮೇಲೆ ನಾನೀಗ ಪೊಂಗಲ್ ಮಾಡಲಿಕ್ಕೆ sweet Pongal ಮತ್ತು khara pongal ಎರಡೂ ಸೇರಿ ಒಂದೇ ಸರಿ ಕುಕ್ಕರ್ನಲ್ಲಿ ಕೂಗಿಸ್ಕೊಳ್ಲಿಕ್ಕೆ ನಾನು 1 ಕಪ್ಪು ನಾನು ಹೆಸ್ರುಬೇಳೆ ತಗೊಳ್ತಾ ಇದ್ದೀನಿ, 1 ಕಪ್ಪಷ್ಟು ನಾನು ಅಕ್ಕಿ ತಗೊಂಡಿದ್ದೀನಿ, ಎರಡು ಸಮ ಸಮವಾಗಿ ತಗೊಂಡಿದ್ದೀನಿ. ಇದನ್ನು ಈಗ ತೊಳೆದು ನಾನು ಕುಕ್ಕರ್ಗೆ ಹಾಕಿ ಕೂಗಿಸ್ಕೊಳ್ತಾ ಇದ್ದೀನಿ. ಒಬ್ಬೊಬ್ಬರು ಇದನ್ನು ಪೊಂಗಲ್ ಮಾಡಲಿಕ್ಕೆ ಸ್ವಲ್ಪ ಇದನ್ನು ಹೆಸ್ರುಬೇಳೆ ಮತ್ತು ಅಕ್ಕಿನ ಹುರ್ಕೊಳ್ತಾರೆ, ಸ್ವಲ್ಪ ಬಿಸಿ ಮಾಡ್ಕೊಳ್ತಾರೆ, ಆ ಥರನಾದರೂ ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಡೈರೆಕ್ಟಾಗಿ ಇದೇ ಥರ ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಟ್ರು ಬೇಗ ಬೆಂದೋಗುತ್ತೆ, ಸ್ಮೂತ್ ಆಗುತ್ತೆ. ಯಾವ ಥರನಾದರೂ ಮಾಡ್ಕೋಬೋದು. ಸಿಂಪಲ್, ತುಂಬ ರಿಸ್ಕ್ ಯಾಕೆ ಅಂತ ನಾನು ಒಂದೇ ಸರಿ ಇದೇ ಥರನೇ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಸ್ವಲ್ಪ ಜಾಸ್ತಿ ನೀರು ಹಾಕಿ ಕುಕ್ಕರ್ಗೆ ಹಾಕಿ ಕೂಗಿಸ್ಬಿಟ್ರೆ ಒಂದು 3-4 ವಿಷಲ್ ಕೂಗಿಸ್ಬಿಟ್ರೆ ಪೂರ್ತಿ ಮೆತ್ತಗಾಗುತ್ತೆ. ಮೆತ್ತಗಾದಷ್ಟು ಇದು ಚೆಂದಿರುತ್ತೆ. ಮತ್ತಿನ್ನು ಸ್ವಲ್ಪ ಹೊತ್ತು ಜಾಸ್ತಿ ಬಾಯ್ಲ್ ಮಾಡೋದೇನು ಅವಶ್ಯಕತೆ ಇರೋಲ್ಲ, ಬೇಗ ಬೇಗ ಆಗುತ್ತೆ ಅಷ್ಟೇ. ಈಗ ಅದು ಕುಕ್ಕರ್ಗೆ ಹಾಕಿ ಕೂಗಿಸ್ತಾ ಇದ್ದೀನಿ. ಅದಾದಮೇಲೆ ಅದಕ್ಕೆ ಅದು ಕೂಗಿ ರೆಡಿಯಾಗಿದೆ. ಈ ಕಡೆ ನಾನು ಅದಕ್ಕೆ ಸ್ವೀಟ್ಗೆ ಬೆಲ್ಲನ ಕರಗಲಿಕ್ಕೆ ನಾನು ಇಡ್ತಾಯಿದ್ದೀನಿ. 1 ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ. ನಾನು ಸ್ವಲ್ಪನೇ, ನಾನು 2 ಮೆಂಬರ್ಸ್ಗೆ ಅಷ್ಟೇ ಮಾಡಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪ ತಗೊಂಡಿದ್ದೀನಿ. ಮತ್ತು ಅದನ್ನು ಸ್ವಲ್ಪ ಜಾಸ್ತಿ ಆದ್ರೂ ಸ್ವಲ್ಪ ವೇಸ್ಟ್ ಆಗುತ್ತೆ, ನಮ್ಮನೆಗೆ ಜಾಸ್ತಿ ತಿನ್ನೋದಿಲ್ಲ ಸ್ವೀಟು, ಹಂಗಾಗಿ ಸ್ವಲ್ಪ ಕಡಿಮೆನೇ ಮಾಡ್ತಾಯಿದ್ದೀನಿ. ಮತ್ತು ಅದಕ್ಕೆ ಒಂದೆರಡು ಏಲಕ್ಕಿ ತಗೊಂಡಿದ್ದೀನಿ. ಇದು ಏಲಕ್ಕಿ ಕೂಡ ಪೂರ್ತಿ ಕ್ಲೀನಾಗಿ ಮ್ಯಾಶ್ ಮಾಡೋಣ, ನೈಸಾಗಿ ಪುಡಿ ಥರ ಮಾಡೋಣ. ಈ ಪುಡಿ ಥರ ಮಾಡಿ ಅದನ್ನು ಇದು ಪಾಕದಲ್ಲಿ ಹಾಕಿರೆ ಬೆಲ್ಲ ಕರಗಲಿಕ್ಕೆ ಇಟ್ಟಿದ್ದೀವಲ್ಲ ಅದರಲ್ಲಿ ಹಾಕಿರೆ ಅದು ಕುದಿಬೇಕಾದ್ರೆ ಫ್ಲೇವರೆಲ್ಲ ಚೆಂದ ಬಿಟ್ಕೊಳುತ್ತೆ. ಅದಕ್ಕೋಸ್ಕರ ಈ ಕುದಿಲಿಕ್ಕೆ ಇಟ್ಟಿದ್ದೀನಲ್ಲ ಅದಕ್ಕೆ ನಾನು ಸೇರಿಸಿ ಕುದಿಸ್ತಾ ಇದ್ದೀನಿ. ಈಗ ನನ್ನ ಕುಕ್ಕರ್ ಕೂಡ ತಣ್ಣಗಾಗಿದೆ. ಈಗ ನೋಡಿ ಬೇಳೆ ಮತ್ತು ಅಕ್ಕಿ ಎಲ್ಲ ಬೆಂದಿದೆ ಪೂರ್ತಿ. ಅದನ್ನು ನಾನು ಈಗ ಅರ್ಧ ಭಾಗ ಅಷ್ಟೇ ನಾನು ಈ ಕಡೆಗೆ ಸ್ವೀಟಿಗೆ ತಗೊಳ್ತಾ ಇದ್ದೀನಿ. ಇನ್ನು ಅರ್ಧ ಭಾಗ ಖಾರಕ್ಕೆ ಆ ಕಡೆ ಹಂಗೆ ಇಟ್ಕೊಳ್ತಾ ಇದ್ದೀನಿ. ನಾನು ಇದನ್ನೇ ಎರಡು ಭಾಗ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಸಪ್ರೇಟ್ ಸಪ್ರೇಟ್ ಏನು ನಾನೇನು ಮಾಡ್ತಾಯಿಲ್ಲ, ಒಂದೇದ್ರಲ್ಲೇ ಇವೆರಡು ಕೂಗಿಸ್ಬಿಟ್ರೆ ಇದನ್ನೇ ನಾವು ಸ್ವೀಟ್ಗೂ ಯೂಸ್ ಮಾಡ್ಕೋಬೋದು, ಖಾರಕ್ಕೂ ಯೂಸ್ ಮಾಡ್ಕೋಬೋದು. ಈಗ ಬೆಲ್ಲ ನಾನು ಕರಗಿ ರೆಡಿಯಾಗಿದೆಯಲ್ಲ ಅದನ್ನು ಸ್ವೀಟ್ಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಇದನ್ನು ಪೂರ್ತಿ ಕುದಿಲಿಕ್ಕಿಡೋಣ. ಇದು ಸ್ವಲ್ಪ ಕುದೀತಾ ಇರಲಿ, ಸ್ವಲ್ಪ ಚೆನ್ನಾಗೆ ನೀಟಾಗಿ ಕುದೀತಾ ಇರಲಿ. ಅಷ್ಟೊತ್ತಿಗೆ ನಾನೀಗ ಇದಕ್ಕೆ ನಾನು ಪೇಸ್ಟ್ ಮಾಡ್ಕೊಳ್ಲಿಕ್ಕೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಮಗೆ ಹಸಿ ಕಾಯಿ ಇದ್ರೂ ಓಕೆ, ಇಲ್ಲ ಹಸಿ ಕಾಯಿ ಇಲ್ಲ ಅಂದರೆ ಒಣ ಕಾಯಿನೂ ಒಂದು ಅರ್ಧ ಹಿಡಿಯಷ್ಟು ಹಸಿ ಕಾಯಿ, ಒಂದು ಅರ್ಧ ಹಿಡಿಯಷ್ಟು ಶೇಂಗಾ ಬೀಜ, ಹುರಿದಿರೋ ಅಂಥ ಶೇಂಗಾ ಬೀಜನ ನಾನು ಈಗ ಪೇಸ್ಟ್ ಮಾಡ್ಕೊಂಡು ತಗೊಂಡು ಬರ್ತಾಯಿದ್ದೀನಿ. ಈಗ ನೋಡಿ ಇದು ಪೂರ್ತಿ ಚೆನ್ನಾಗಿ ಕುದೀತಾ ಇರುತ್ತೆ. ಪೂರ್ತಿ ಅದೆಲ್ಲ ಅನ್ನ ಮತ್ತು ಬೇಳೆ ಎಲ್ಲ ಪೂರ್ತಿ ಮೆತ್ತಗಾಗಿಬಿಟ್ಟಿರುತ್ತೆ. ಈಗ ರುಬ್ಬಿರೋ ಅಂಥ ಪೇಸ್ಟನ್ನ ನಾನು ಅದಕ್ಕೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಫ್ಲೇವರೆಲ್ಲ ಚೆಂದ ಬಿಟ್ಕೊಂಡಿರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ಈ ಥರ ಮಸಾಲೆ ಎಲ್ಲ ಹಾಕಿರೆ ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಮಿಕ್ಸ್ ಮಾಡಿ ಸ್ವಲ್ಪ ಇದನ್ನು ಕೈ ಆಡಿಸ್ತಾನೇ ಇರಬೇಕು, ಇಲ್ಲಾಂದರೆ ಬೇಗ ತಳ ಅಂಟ್ಬಿಡುತ್ತೆ. ಕಾಯಿ ಮತ್ತು ಶೇಂಗಾ ಬೀಜ ಪೌಡರ್ ಎಲ್ಲ ಇರೋದ್ರಿಂದ ಬೇಗ ತಳ ಅಂಟುತ್ತೆ. ಇದೊಂದು 2 ಮಿನಿಟ್ಸ್ಗೆ ಬೆಂದೋಗ್ಬಿಡುತ್ತೆ. ಇದಕ್ಕೆ ಅದು ಪಾಯಸ ರೆಡಿ ಆಯಿತು ಅಂತ ಅಂದ ತಕ್ಷಣ ನಾವೀಗ ಒಂದೆರಡು ಸ್ಪೂನ್ ಕೊಟ್ಟು ಇದು ಒಗ್ಗರಣೆ ಕೊಡೋಣ. ಅದಕ್ಕೆ ಒಂದು ದ್ರಾಕ್ಷಿ ಗೋಡಂಬಿ ಎಲ್ಲ ಹುರಿದ್ಬಿಟ್ಟು ಅದರಲ್ಲಿ ಹಾಕ್ಬಿಟ್ರೆ ಪಾಯಸ ರೆಡಿ ಆಯಿತು. ಸಿಂಪಲ್ಲಾಗಿ sweet Pongal ತುಂಬ ಚೆಂದಿರುತ್ತೆ, ಭಾಳ ಟೇಸ್ಟ್ ಇರುತ್ತೆ. ನೋಡಿ ನನ್ನ ಪಾಯಸ ಇಷ್ಟೇ ಎಷ್ಟು ಮಾಡಿದ್ದೀನಿ ಸಾಕು. ನನಗೆ ನಮ್ಮ ಮನೆಯವ್ರಿಗೆ ಸಾಕು ಅನಿಸುತ್ತೆ. ಇಷ್ಟೇ ಎಷ್ಟು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾಡ್ಕೊಂಡು ತಿಂದರೆ ಆಯಿತು. ಸುಮ್ಮನೆ ವೇಸ್ಟ್ ಮಾಡೋದು ಯಾಕೆ ಅಂತ ನಮ್ಗೆ ಸರಿಯಾಗಿ ನಾನು ಮಾಡ್ಕೊಂಡಿದ್ದೀನಿ. ಈಗ ನೋಡಿ sweet Pongal ನಂದು ರೆಡಿ ಆಯಿತು. ಅದೇ ಥರ ಈಗ ನಾನು ಖಾರದ ಪೊಂಗಲ್ ಮಾಡಲಿಕ್ಕೆ ಅದೇ ಬೇಳೆ ಅನ್ನ ಇದೆಯಲ್ಲ ಅದಕ್ಕೆ ನಾನು ಖಾರಕ್ಕೆ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಅದೇ ತುಪ್ಪ ಹಾಕಿದ್ದೀನಿ ಒಂದೆರಡು ಸ್ಪೂನಷ್ಟು. ಮತ್ತು ಒಂದು 20 ನಾನು ಮೆಣಸು ಹಾಕ್ತಾಯಿದ್ದೀನಿ, ಒಂದು 4 ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಜೀರಿಗೆ ಸ್ವಲ್ಪ ಸಾಸಿವೆ ಹಾಕಿದ್ದೀನಿ, ಅದಕ್ಕೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಕೂಡ ಅದಕ್ಕೆ ಸೇರಿಸಿದ್ದೀನಿ. ಈಗ ನೋಡಿ ಇನ್ನೊಂದು ಸ್ವಲ್ಪ ಮಿಕ್ಕಿರೋ ಅಂಥ ಬೇಳೆ ಮತ್ತು ಅನ್ನ ಕುದಿಸಿರೋದಿತ್ತಲ್ಲ ಅದಕ್ಕೆ ನಾನೀಗ ಒಗ್ಗರಣೆ ಕೊಟ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ರೆ ಒಂದು 5-10 ನಿಮಿಷ ಕುದ್ದುಬಿಟ್ರೆ khara pongal ತುಂಬ ರುಚಿ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ, ತುಂಬ ರುಚಿ ಇರುತ್ತೆ, ಭಾಳ ಚೆಂದಿತ್ತು ಇದು ಮಾತ್ರ. ಇದಕ್ಕೆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪು ಕೊಟ್ಬಿಟ್ರೆ ಈಗ khara pongal ಕೂಡ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆಂದಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು 5-10 ನಿಮಿಷ ಅದು ಕುದಿಬೇಕು ಅಷ್ಟೇ. ಹಬ್ಬ ಅಂದರೆ ಏನೋ ಒಂಥರ ಗ್ಲೋ ಬಂದಿರುತ್ತೆ, ನಮ್ಮ ಮುಖಕ್ಕೂ ಗ್ಲೋ ಬಂದಿರುತ್ತೆ, ಚೆಂದಿರುತ್ತೆ. ಈಗ khara pongal ಆಯಿತು, ಪಲ್ಯ ಆಯಿತು.
ಮತ್ತು sweet Pongal ಆಯಿತು. ಸಿಂಪಲಾಗಿ ಎಲ್ಲ ಅಡುಗೆ ಎಲ್ಲ ರೆಡಿ ಆದಮೇಲೆ ನಾನೀಗ ಪೂಜೆ ಜೋಡಿಸ್ಕೊಳ್ಳೋಣ ಅಂತ ಪೂಜೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ನಾನು ರಂಗೋಲಿ ಕೂಡ ಈಗಲೇ ಹಾಕ್ತಾಯಿದ್ದೀನಿ. ನಾನು ಬೆಳಗ್ಗೆ ಹಾಕಲಿಲ್ಲ, ನಾನು ಸ್ವಲ್ಪ ಲೇಟ್ ಆಯಿತು ನಂದು. ಈಗ ಹೊರಗೆಲ್ಲ ಅಡುಗೆ ಮಾಡಲಿ, ಹೊರಗೆಲ್ಲ ಕೆಲಸ ಮಾಡ್ಲಿಕ್ಕೆ ಬಂದುಬಿಟ್ರೆ ಮತ್ತು ಒಳಗಿನ ಕೆಲಸ ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ಒಂದೇ ಸರಿ ಪೂಜೆ ಮಾಡ್ಬೇಕಾದ್ರೆ ನಾನು ಹಾಕ್ಬಿಡೋಣ ಅಂತ ನಾನು
ಲೇಟಾಗಿ ರಂಗೋಲಿ ಹಾಕ್ತಾಯಿದ್ದೀನಿ. ಈ ಸಂಕ್ರಾಂತಿ ವಿಶೇಷನೇ ಅದು. ರೊಟ್ಟಿ ಮಾಡೋದು, ರಂಗೋಲಿ ಹಾಕೋದು, ಎಳ್ಳು ಬೆಲ್ಲ ಬೀರೋದು, ಇದೇ ಹಬ್ಬ. ನಾವು ಚಿಕ್ಕ ಹುಡುಗರಾಗಿರ್ಬೇಕಾರಂತೂ ದೊಡ್ಡ ದೊಡ್ಡ ರಂಗೋಲಿ ಹಾಕೋದು, ಅದನ್ನು ಒಂದು 2 ಅವರ್ಸ್ ಗಟ್ಟಲೆ ನಾವು ರಂಗೋಲಿ ಕುಂತು ಹಾಕ್ತಾ ಇರ್ತಿದ್ವಿ. ನಾವು ದೊಡ್ಡ ರಂಗೋಲಿ ಹಾಕೋದು, ಆ ರಂಗೋಲಿಗೆ ಪ್ರೈಸ್ ಬರ್ತಿತ್ತು ನಮಗೆಲ್ಲ, ಊರವರೆಲ್ಲ ಪ್ರೈಸ್ ಇಡೋರು, ಆ ಪ್ರೈಸ್ ತಗೊಳ್ತಾ ಇದ್ವಿ. ಮತ್ತು ಅದಾದಮೇಲೆ ಸಾಯಂಕಾಲ ಎಲ್ಲ ಪೂರ್ತಿ ನೀಟಾಗಿ ಚಂದ ರೆಡಿ ಆಗಿಬಿಟ್ಟು ಮನೆ ಮನೆಗೂ ಎಳ್ಳು ಬೆಲ್ಲ ಕೊಡ್ಲಿಕ್ಕೆ ಹೋಗೋದು, ಅದೆಲ್ಲ ಏನೋ ಒಂಥರ ಹಬ್ಬ ಚಂದ ಇರ್ತಿತ್ತು. ಹೊಸ ಹೊಸ ಬಟ್ಟೆ ಹಾಕ್ಕೊಂಡು ಪಕ್ಕ ಪಕ್ಕ ಮನೆಗಳಿಗೆಲ್ಲ ಹೋಗಿ ಎಳ್ಳು ಬೆಲ್ಲ ಕೊಡೋದು, ಅದೆಲ್ಲ ಚೆನ್ನಾಗಿರ್ತಿತ್ತು. ಅದೇ ಥರ ಮಾಡ್ತಾ ಇರ್ತಿದ್ವಿ. ಈಗ ಅದೇ ಥರ ನಾನು ನಮ್ಮ ಮನೆಗೆ ಸಿಂಪಲಾಗಿ ನಾನು ಒಬ್ಬಳೇ ಎಲ್ಲದನ್ನು ಮಾಡ್ತಾಯಿದ್ದೀನಿ. ಹುಡುಗ ನಮ್ಮ ಮಕ್ಕಳಿದ್ದಾಗ ಮಕ್ಕಳಿಗೆಲ್ಲ ಮಾಡಿಕೊಡ್ತಾಯಿದ್ದೆ, ಅವರಾದರೂ ಅಕ್ಕಪಕ್ಕ ಮನೆಗೆ ಹೋಗಿ ಕೊಡ್ತಾಯಿದ್ರು. ಈಗ ಮನೆಗೆ ನನ್ನ ಮಕ್ಕಳು ಇಲ್ಲ, ಹಾಗಾಗಿ ನಾನು ಒಬ್ಬಳೇ ಪೂಜೆ ಮಾಡಿದೆ. ಪೂಜೆಗೆ ಏನೇನು ಅಡುಗೆ ಮಾಡಿರ್ತೀವೋ ಅದನ್ನೆಲ್ಲ ನೈವೇದ್ಯಕ್ಕಿಟ್ಟೆ. ಅದೆಲ್ಲ ಸ್ವಲ್ಪ ನೈವೇದ್ಯಕ್ಕಿಟ್ಟು ಕಬ್ಬು ಎಲ್ಲದನ್ನು ಇಟ್ಟು ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ಎಳ್ಳು ಬೆಲ್ಲನ ಪ್ರಸಾದಕ್ಕೆ ಇಟ್ಟಿದ್ನಲ್ಲ, ಅದೇ ಎಳ್ಳು ಬೆಲ್ಲ ನಮ್ಮ ಮನೆಯವ್ರಿಗೆ ಅವ್ರಿಗೆ ಕೊಟ್ಟೆ. ಅವ್ರಿಗೆ ಕೊಟ್ಟು ಅವ್ರು ತಿಂದರು. ಅವ್ರು ತಿಂದಾದಮೇಲೆ ಅದೇ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅನ್ನೋದೊಂದು ವಾಡಿಕೆ, ಆ ಥರ ಮಾತಾಡಬೇಕು. ಅದೇ ಥರ ನಮ್ಮ ಮನೆಯವರು ನನಗೂ ಎಳ್ಳು ಬೆಲ್ಲ ಕೊಟ್ಟರು. ಅದೇ ಥರ ನಾನು ಎಳ್ಳು ಬೆಲ್ಲ ತಿಂದು, ನಾನು ನಮ್ಮ ಮನೆಯವರಿಬ್ಬರು ಎಳ್ಳು ಬೆಲ್ಲ ಎಲ್ಲ ಹಂಚ್ಕೊಂಡು ಇಬ್ಬರು ತಿಂದ್ವಿ. ತಿಂದಾದಮೇಲೆ ಈಗ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿತ್ತು. ಮತ್ತು ಊಟ ಕೂಡ ಲೇಟ್ ಆಯಿತು, ಆಗಿದ್ದಿಲ್ಲ. ಹಂಗಾಗಿ ಊಟನೂ ಮಾಡೋಣ ಅಂತ ಇಟ್ಕೊಂಡು ಊಟ ಮಾಡಲಿಕ್ಕೆ ರೆಡಿ ಆಗ್ತಾಯಿದ್ದೀವಿ. ಈ sweet Pongal, khara pongal ಮತ್ತು ಸ್ವಲ್ಪ ಪಲ್ಯ ಅಷ್ಟೇ ಸಿಂಪಲಾಗಿ. ಮತ್ತು ಎಕ್ಸ್ಟ್ರಾ ಅಡುಗೆ ಏನೂ ಮಾಡಲೇ ಇಲ್ಲ ನಾನು, ಇಷ್ಟೇ ಇಷ್ಟು ಮಾಡಿ ಸುಮ್ಮನಾದೆ ನಾನು. ನನಗೂ ಪೂರ್ತಿ ರಾತ್ರಿ ನೈಟ್ ಪೂರ್ತಿ ನಾನು ಜರ್ನಿ ಮಾಡಿರೋದ್ರಿಂದ ನನಗೂ ಸ್ವಲ್ಪ ಸುಸ್ತು ಅನಿಸ್ಬಿಟ್ಟಿತ್ತು, ತುಂಬ ಸುಸ್ತಾಗಿಬಿಟ್ಟಿತ್ತು. ಅಲ್ಲಿಗೂ ಕಂಪಲ್ಸರಿ ಮಾಡಲೇಬೇಕಾದ ಪರಿಸ್ಥಿತಿ ಇತ್ತಲ್ಲ, ಮಾಡಲೇಬೇಕು. ಹಬ್ಬಗಳು ಯಾವುದು ಬಿಡೋಂಗಿರಲಿಲ್ಲ, ಹಾಗಾಗಿ ಮಾಡ್ತಾಯಿದ್ದೆ ಅಷ್ಟೇ. ಮತ್ತು ಬಿಡಬಾರ್ದಲ್ಲ, ನನಗೆ ಹಬ್ಬಗಳೆಲ್ಲ ನನಗೆ ಹಾಗೆ ಡ್ರಾಪ್ ಮಾಡ್ಲಿಕ್ಕೆ ನನಗೆ ಇಷ್ಟ ಆಗಲ್ಲ. ನನಗೆ ಹಂಗಾಗಿ ನನಗೆ ಯಾವ್ಯಾವ ಹಬ್ಬ ಇರ್ತೈತೆ ಅಷ್ಟು ಗ್ರ್ಯಾಂಡಾಗಿ ಮಾಡಲಿಲ್ಲ, ಅಷ್ಟು ಇದ್ರಾಗ ಮಾಡಲಿಲ್ಲ ಅಂತಂದ್ರೂ ಸಿಂಪಲಾಗಿ ಅದೇನು ಮಾಡಬೇಕು ಅಷ್ಟನ್ನಾದರೂ ನಂಗೆ ಮಾಡಿದರೆ ತೃಪ್ತಿ ಆಗುತ್ತೆ. ಹಾಗಾಗಿ ಅಷ್ಟು ಅದನ್ನು ಮಾಡಿದೆ. ಅದಾದಮೇಲೆ ನಾನು ಊರಿಂದ ಬಂದಿದ್ನಲ್ಲ, ಸ್ವಲ್ಪ ಲಗೇಜೆಲ್ಲ ಇತ್ತು. ಮತ್ತು ನಾನು ತವ್ರ ಮನೆಗೆ ಹೋಗಿದ್ದೆ. ನಾನು ತವ್ರ ಮನೆಯವರು ತುಂಬ ಹಬ್ಬ ಮಾಡಿದರು, ಮಾರಿ ಹಬ್ಬ ಅಂತ ಮಾಡಿದರು. ಹಂಗಾಗಿ ಅವರು ತುಂಬ ಸೀರೆಗಳು ಏನೇನು ಬಾಗಿಣ ಕೊಟ್ಟಿದ್ದಾರೆ ಅಂತ ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಎಷ್ಟೆಷ್ಟೆಲ್ಲ ತವ್ರ ಮನೆಯಿಂದ ಉಡುಗೊರೆ ಏನೇನು ತಂದಿದ್ದೀನಿ ಅಂತ ನಾನು ಒಂದೊಂದಾಗಿ ಒಂದೊಂದಾಗಿ ಹೇಳ್ತಾ ಇರ್ತೀನಿ ನೋಡಿ, ತೋರಿಸ್ತೀನಿ. ಅವರು ಸೀರೆ ಎಲ್ಲ ತುಂಬ ಜಾಸ್ತಿ ಕೊಟ್ಟಿದ್ದರು. ಅಂದರೆ ನಾವು ಚಿಕ್ಕ ದೊಡ್ಡಪ್ಪರೆಲ್ಲ ತುಂಬ ಜನ ಇದ್ದಾರೆ. ಹಾಗಾಗಿ ಎಲ್ಲರೂ ಸೇರಿ ಎಲ್ಲರ ಮನೆಗೂ ಕೊಡ್ತಾನೆ ಇರ್ತಾರೆ. ನಮ್ಮ ಮನೆಗೆ ನಮ್ಮ ಮನೆ ನಮ್ಮ ಚಿಕ್ಕಪ್ಪನೇ ಕೊಡಬೇಕು, ಬೇರೆ ಚಿಕ್ಕಪ್ಪ ಕೊಡಬಾರ್ದು ಅನ್ನೋದೇನಿಲ್ಲ. ನಮ್ಮ ತಾತರು 4 ಮಂದಿ ಇರೋದ್ರಿಂದ 4 ಮಂದಿ ಮಕ್ಕಳು ಕೂಡ ಎಲ್ಲರೂ ಚಿಕ್ಕಪ್ಪರೇ ಆಗಬೇಕು. ಹಂಗಾಗಿ ಎಲ್ಲರೂ ಕೊಡ್ತಾನೆ ಇರ್ತಾರೆ.
ಇದು 5 ವರ್ಷಕ್ಕೊಂದ್ಸರಿ ಮಾಡೋ ಅಂಥ ಮಾರಿ ಹಬ್ಬ ಇದು. ನಾವು ತಗೊಂಡೋಗ್ಬೇಕು ಸೀರೆಗಳು, ಅವರು ನಮಗೆ ರಿಟರ್ನ್ ಸೀರೆ ಕೊಡ್ತಾರೆ. ಆ ಥರ ಚೆನ್ನಾಗಿರ್ತೈತೆ ಒಂಥರ, ಏನೋ ಗ್ರ್ಯಾಂಡಾಗಿ ಮಾಡ್ತಿರ್ತಾರೆ. ಏನೋ ತವ್ರ ಮನೆಯಿಂದ ಮಡ್ಲಕ್ಕಿ ಎಲ್ಲ ಹಾಕಿ ಸೀರೆಗಳೆಲ್ಲ ಕೊಡ್ತಾ ಇರ್ತಾರೆ. ತುಂಬ ಒಂಥರ ಖುಷಿ ಅನಿಸ್ತಾ ಇರುತ್ತೆ. ಏನೋ ತವ್ರ ಮನೆಯಿಂದ ಏನಾದರೂ ತಂದರೆ ಏನೋ ಒಂಥರ ಪ್ರೌಡ್ ಫೀಲು ಅಂತ ಅನಿಸುತ್ತೋ, ಏನೋ ಒಂಥರ ತುಂಬ ಖುಷಿ ಅನಿಸ್ತಾ ಇರ್ತೈತೆ. ಅದು ನಾನು ಬಿಚ್ಚಿ ಬಿಚ್ಚಿ ಅವಾಗವಾಗ ನೋಡ್ತಾನೆ ಇರ್ತೀವಿ, ಇದು ಅವ್ರು ಕೊಟ್ಟಿದ್ದು, ಇದು ಇವ್ರು ಕೊಟ್ಟಿದ್ದು ಅಂತ. ಅದು ಎಷ್ಟೇ ಆಗಿರಲಿ ಹೆಂಗೆ ಇರಲಿ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರ್ತೈತೆ, ಖುಷಿ ಅನ್ನಿಸ್ತಾ ಇರ್ತೈತೆ ತವ್ರ ಮನೆಯಿಂದ ಕೊಟ್ಟಿರೋದು. ಇದು ಕೂಡ ನಮ್ಮ ಸ್ವಂತ, ಇದು ಈ ಸೀರೆ ಕೊಟ್ಟಿದ್ದು ನಮ್ಮ ಸ್ವಂತ ಚಿಕ್ಕಮ್ಮ ಕೊಟ್ಟಿದ್ದು. ಚೆನ್ನಾಗಿತ್ತು. ಇದೊಂಥರ ಬೇರೆ ಥರನೇ ಐತೆ ಈ ಸೀರೆ, ಭಾಳ ಚೆನ್ನಾಗಿತ್ತು. ಬ್ಲೌಸು ಒಂಥರ ಬೇರೆ ಥರ ಬಂದಿತ್ತು, ಸೀರೆ ಕೂಡ ಒಂಥರ ಚೆನ್ನಾಗೈತೆ. ತುಂಬ ಕಲರೆಲ್ಲ ಎಲ್ಲರಿಗೂ ಎಷ್ಟು ಜನ ಬಂದಿರ್ತೋ ಅಷ್ಟು ಜನಕ್ಕೂ ಒಂದೇ ಥರ ಕಲರೇ ತಂದಿದ್ದರು. ಬೇರೆ ಬೇರೆ ಅದು ಒಂದೇ ಥರ ಡಿಸೈನ್ಸು, ಬೇರೆ ಬೇರೆ ಕಲರ್ ಇತ್ತು. ಇದು ನೋಡೋಕೆ ಈ ಥರ ಐತೆ, ತುಂಬ ಚೆನ್ನಾಗೈತೆ, ತುಂಬ ಗ್ರ್ಯಾಂಡ್ ಕಾಣ್ತಾ ಇರ್ತೈತೆ. ಸಿಂಪಲು ಒಂಥರ ಚೆನ್ನಾಗಿತ್ತು, ಸ್ಮೂತು ಇದೆ, ಚೆನ್ನಾಗೈತೆ. ನನಗೇನೋ ಚೆನ್ನಾಗಿ ಅನ್ನಿಸ್ತು. ನಾನು ಅದಕ್ಕೆ ಈ ಕಲರ್ ಆರಿಸ್ಕೊಂಡು ಬಂದೆ. ಇನ್ನು ಬೇರೆ ಬೇರೆ ನನ್ನ ತಂಗಿ, ನಮ್ಮ ಅಕ್ಕರು ಮತ್ತು ಇನ್ನು ಬೇರೆ ಬೇರೆಯವರು ಅವ್ರು ಇಷ್ಟಪಟ್ಟಿತ್ತು ಎಲ್ಲ ಸೀರೆಗಳು ಅಲ್ಲಿ ಹಾಕ್ತಾರೆ. ಯಾರ್ಯಾರಿಗೆ ಯಾವ್ದ್ಯಾವ್ದು ಇಷ್ಟ ಬೇಕೋ ಆ ಸೀರೆಗಳು ನಾವು ಚಾಯ್ಸ್ ಮಾಡ್ಕೊತೀವಿ ಆ ಥರ. ಇದು ನಮ್ಮ ಸ್ವಂತ ಚಿಕ್ಕಮ್ಮ ಕೊಟ್ಟಿದ್ದು. ಇದು ಸ್ವಲ್ಪ ಕಾಸ್ಟ್ಲಿ ಸೀರೆಯೇ ಕೊಟ್ಟಳು. ನಮ್ಮಪ್ಪ ಹೋದ್ಮೇಲೆ ಇದು ನನ್ನ ಮೊದಲನೇ ಸೀರೆ ಇದು. ಪ್ರತಿ ಸರಿ ಯಾವಾಗ ಹೋದರೂ ಅಪ್ಪ ಕೊಡ್ತಾಯಿದ್ರು. ಈ ಸರಿ ಅಪ್ಪನ ಸೀರೆ ಮಿಸ್ ಮಾಡ್ಕೊಂಡು ಈಗ ಚಿಕ್ಕಮ್ಮನ ಸೀರೆನ ಇಟ್ಕೊಂಡಿದ್ದೀನಿ. ಪ್ರತಿ ಸರಿ ಅಪ್ಪ ಕೊಡ್ತಾಯಿದ್ರು, ಏನೋ ಒಂಥರ ಖುಷಿ ಅನಿಸ್ತಾಯಿತ್ತು. ಈಗ ಇದು ಫಸ್ಟ್ ಟೈಮ್ ಅಪ್ಪ ಮಿಸ್ ಆಗಿರೋದು. ಅಪ್ಪ ಮಿಸ್ ಆಗಿ ಬೇರೆ ಚಿಕ್ಕಪ್ಪವರೆಲ್ಲ ಸೀರೆ ಕೊಟ್ಟರು. ಮತ್ತು ಮಡ್ಲಕ್ಕಿ ಎಲ್ಲ ಹಾಕ್ತಾರಲ್ಲ, ಆ ಥರ ಮಡ್ಲಕ್ಕಿ ಎಲ್ಲ ಹಾಕಿದ್ರು. ಅದರಲ್ಲಿ ಎಲೆ ಮತ್ತು ಹೂವು ಎಲ್ಲ ತೆಗ್ದಿದ್ದೆ. ಮತ್ತು ಸುಮ್ಮನೆ ಭಾಳ ದಿನ ಆಯ್ತಲ್ಲ, ಎಲ್ಲ ಸ್ಮೆಲ್ ಬರ್ತಾವಂತ ಅವಾಗೆ ತೆಗ್ದಿದ್ದೆ. ಇದು ಅಡಿಕೆ ಮಾತ್ರ ಸ್ವಲ್ಪ ಹಾಗೆ ಉಳಿದಿದ್ದು, ಅವನ್ನು ಆರಿಸ್ತಾಯಿದ್ದೀನಿ. ಮಡ್ಲಕ್ಕಿ ಎಲ್ಲ ಹಾಕಿ ಸೀರೆ ಎಲ್ಲ ಕೊಟ್ಟು ಬಳೆ ಎಲ್ಲ ಕೊಡ್ತಾರಲ್ಲ ಆ ಥರ. ನನಗೆ ಬಂದಿರೋ ಸೀರೆ ಎಲ್ಲವೂ ಚೆನ್ನಾಗೇ ಇದ್ದಾವೆ, ಎಲ್ಲ ಒಂದಕ್ಕಿಂತ ಒಂದಕ್ಕಿಂತ ಒಂದು ಚೆನ್ನಾಗಿ ಕಾಣ್ತಾ ಇದ್ದಾವೆ, ಚೆನ್ನಾಗೇ ಇದ್ದಾವೆ. ಅವನ್ನೆಲ್ಲ ನಾನು ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಂಡು ನಾನೇ ಉಟ್ಕೊತೀನಿ, ನಾನು ಯಾರಿಗೂ ಕೊಡೋದಿಲ್ಲ. ಏನೋ ಒಂಥರ ತವ್ರ ಮನೆವು ಅಂತ. ಮತ್ತು ಬಳೆ ಕೂಡ ನೋಡಿ ಎಷ್ಟೊಂದು ಬಳೆ ಕೊಟ್ಟಿದ್ದಾರೆ, ಎಲ್ಲ ತವ್ರ ಮನೆ ಬಳೆಗಳು ಯಾಕೆ ವೇಸ್ಟ್ ಮಾಡೋಣ ಅಂತ ಎಲ್ಲದನ್ನು ನಾನು ಹಾಗೆ ಜೋಪಾನ ಮಾಡ್ಕೊಂಡು ಒಂದು ಒಡಿದಂಗೆ ಎಲ್ಲ ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದೆ. ನೋಡಿ ಬ್ಲೌಸು, ಸೀರೆಗಳು, ಬಳೆಗಳು ಎಲ್ಲದನ್ನು ತವ್ರ ಮನೆಯಿಂದ ಯಾವ್ದ್ಯಾವ್ದು ಚೆನ್ನಾಗಿದೆ ಅಂತ ಹೇಳಿ.
ಈಗ ಬಳೆ ತಂದಿದ್ನಲ್ಲ, ಆ ಬಳೆನ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಸೀರೆಗಳನ್ನು ನೀಟಾಗೆಲ್ಲ ಮಡಚಿ ನನ್ನ ಬೀರಲ್ಲಿ ಇಟ್ಕೊಳ್ತಾಯಿದ್ದೀನಿ. ಇದು ನನ್ನದು ಬೀರಲ್ಲಿ ಬಳೆದು ಇಟ್ಟಿದ್ನಲ್ಲ, ಅದನ್ನು ಮತ್ತೆ ನೀಟಾಗಿ ತೆಗೆದು ಈಗ ಅಷ್ಟೊಂದು ಬಳೆಗಳು ಇದಾವಲ್ಲ, ಅವನ್ನೆಲ್ಲ ಮತ್ತೆ ಈ ಕಡೆ ನಾನು ಜೋಡಿಸ್ಕೋಬೇಕು. ಅಷ್ಟು ನೀಟಾಗಿ ಆರ್ಗನೈಸ್ ಮಾಡ್ಕೊಳೋಣ ಅಂತ ಮತ್ತೆ ಆರ್ಗನೈಸ್ ಮಾಡ್ತಾಯಿದ್ದೀನಿ. ಈ ಬಳೆಗಳು ನಾನಂತೂ ಯಾವುದನ್ನು ಒಂದು ಸೆಲೆಕ್ಟ್ ಮಾಡ್ಕೊಂಡಿಲ್ಲ, ಯಾವುದೋ ಒಂದೇನೋ ಸೆಲೆಕ್ಟ್ ಮಾಡ್ಕೊಂಡಿನಿ. ಇದ್ದಿದ್ದೆಲ್ಲ ಅವರೇ ಇಷ್ಟಪಟ್ಟು ಇದನ್ನು ತಗೋ ಇದನ್ನು ತಗೋ ಅಂತಾರಲ್ಲ, ಹಂಗಾಗಿ ನಾನು ಅದನ್ನೇ ತಗೊಳ್ತಾ ಇದ್ದೀನಿ. ಯಾಕಂದರೆ ಅವ್ರು ಖುಷಿಯಿಂದ ಕೊಡಿಸ್ತಾ ಇದ್ದಾರೆ ಅಂದಮೇಲೆ ನಾನು ಅದನ್ನೇ ಖುಷಿಯಿಂದ ನಾನೇ ತಗೊಳ್ತಾ ಇದ್ದೀನಿ. ನಾನು ಯಾವುದನ್ನು ಸೆಲೆಕ್ಟ್ ಮಾಡಿಲ್ಲ, ಎಲ್ಲ ಅವ್ರ ಇಷ್ಟ ಆದಂತೆ. ಇದು ನಿನ್ನ ಕೈಗೆ ಚೆನ್ನಾಗಿ ಕಾಣುತ್ತೆ, ಇದು ನಿನ್ನ ಕೈಗೆ ಚೆನ್ನಾಗಿ ಕಾಣುತ್ತೆ, ಇದನ್ನ ಹಾಕೆ ಇದನ್ನ ಹಾಕೆ ಅಂತ ಪಾಪ ಅವರೇ ಕೊಡಿಸ್ತಾ ಇದ್ದರು. ಅದಕ್ಕೋಸ್ಕರ ನಾನು ಅವನ್ನೇ ತಗೊಳ್ತಾ ಇದ್ದೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.